ಪ್ರಸಕ್ತ ಪದ್ಯವನ್ನು ಅಂಬಿಕಾ ತನಯದತ್ತ ಕಾವ್ಯನಾಮದ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆರವರ ಮುಕ್ತಕಂಠ ಎಂಬ ಕವನ ಸಂಕಲನದಿಂದ ಆರಿಸಿಕೊಡಲಾಗಿದೆ. ಪದ್ಯದ ಆಶಯ: ಕನ್ನಡ ಸಾಹಿತ್ಯದ ಸಾರಸ್ವತ ಲೋಕದ ಅತ್ಯಂತ ಮಹೋನ್ನತ ಕವಿಯಾದ ಬೇಂದ್ರೆರವರು ಈ ಕವಿತೆಯಲ್ಲಿ ಬೆಳಗಿನ ಸೌಂದರ್ಯವನ್ನು ವರ್ಣಿಸುತ್ತಾ ಯೌವನ ವ್ಯಕ್ತಿಗಳ ಬೆಳಗು ಜಾವವಾಗಿರುತ್ತೆ. ಆದ್ದರಿಂದ ಅವರು ದಣಿದು ದುಡಿದು ಜೀವನದಲ್ಲಿ ಸಫಲತೆಯನ್ನು ಪಡೆದುಕೊಳ್ಬೇಕಂತ ತಿಳಿಸ್ಕೊಟ್ಟಿದ್ದಾರೆ. ಪದ್ಯದ ಸಾರಾಂಶ: ಕವಿತೆಯ ಆರಂಭದಲ್ಲೇ ಬೆಳಗಿನ ಸೌಂದರ್ಯವನ್ನು ವರ್ಣಿಸುತ್ತಾ ಜಡವಾಗಿ ಮಲಗಿ ನಿದ್ದೆ ಮಾಡ್ತಿರೋ ಯುವ ಪೀಳಿಗೆಯನ್ನು ಏಳು ಚಿನ್ನ ಎಂದು ಎಚ್ಚರಿಸ್ತಿದ್ದಾರೆ. ಬದುಕಿನಲ್ಲಿ ಸೋಮಾರಿಯಾಗಿ ಸಾಧನೆಯ ಪಥವನ್ನು ಮರೆತು ನಿದ್ರಿಸುತ್ತಿರುವ ಯುವ ಪೀಳಿಗೆಯನ್ನು ಏಳು ಚಿನ್ನ, ಈಗಾಗಲೇ ನಿನ್ನ ಜೀವನದಲ್ಲಿ ಬೆಳಗಾಗಿದೆ, ನೀನೀಗ ನಿದ್ರಿಸುವುದು ಸರಿಯಲ್ಲ. ರಾತ್ರಿಯ ನಕ್ಷತ್ರಗಳು ಜಾರಿ ಕತ್ತಲು ಕಳೆದು ಬಾನಿನಲ್ಲಿ ಬೆಳಕು ಮೂಡಿದೆ. ಬೆಳಕಿನ ಬೇಟೆಗಾರನ ಆಗಮನವಾಗಿ ಮನ್ಮಥನು ಜೇನಿನ ಎದೆಗೆ ಬಾಣ ಬಿಟ್ಟಂತೆ ಸೂರ್ಯನು ಎಲ್ಲ ಗುಡಿ ಗೋಪುರಗಳಿಗೆ ಬೆಳಕನ್ನು ಚೆಲ್ಲಿ ಬಂದಿದ್ದಾನೆ. ಕತ್ತಲು ಕವಿದು ಬೆಳಕು ಬಂದಿರೋದ್ರಿಂದ ಆ ಎಳೆ ಬಿಸಿಲ ನಗುವಿಗೆ ಇಡೀ ಜಗತ್ತು ಸೋತು ಶರಣಾಗಿದೆ. ಬೆಳಗಿನ ಸಮಯವನ್ನು ಎಲ್ಲ ಯುವಕರು ಸುಂದರ ಕನಸುಗಳನ್ನ ಕಾಣ್ತಾ ಮಲಗಿರೋದ್ರಿಂದ ಮಕ್ಕಳ ಕೇಳಿ, ಬೆಳಗಿನ ಕಾಫಿ ಪಾನೀಯ ಕುಡಿಯಲೇಳಿ, ನಿಮ್ಮ ಕಳ್ಳನಿದ್ದೆ ಸಾಕು. ಈ ಯೌವನದ ತುಂಬು ಬಾಳನ್ನು ವ್ಯರ್ಥ ಮಾಡದೆ ಕಷ್ಟಪಟ್ಟು ಜೀವನದಲ್ಲಿ ಸಾಧನೆ ಮಾಡಿ ಎಂದು ಕವಿ ಕರೆ ಕೊಡ್ತಾರೆ. ನಂತರ ಬೆಳಗಿನ ವೇಳೆಯಲ್ಲಿ ನಿದ್ರಿಸುವ ಯುವಕರನ್ನ ಎಚ್ಚರಗೊಳಿಸುವ ಮಾತುಗಳನ್ನು ಮುಂದುವರಿಸಿ, ಸಾಮಾನ್ಯವಾಗಿ ಬೆಳಗಿನ ಜಾವ ಕೋಳಿ ಕೂಗಿದಾಗ ಎದ್ದು ಕೆಲಸ ಕಾರ್ಯಗಳಲ್ಲಿ ತೊಡಗುವುದು ಲೋಕರೂಢಿ. ಆದರೆ ಮಲಗಿರುವ ಯುವಕರಿಗೆ ಈಗಾಗಲೇ ಕೋಳಿ ಕೂಗಿ ಸಾಕಷ್ಟು ಸಮಯ ಕಳೆದಿದೆ. ಆದ್ದರಿಂದ ಯುವಕರು ತಡ ಮಾಡದೆ ಮೇಲೆದ್ದು ಏನನ್ನಾದರೂ ಕುಡಿದು ತಮ್ಮ ಜೀವನದ ಅಂಗಡಿಯ ಬಾಗಿಲನ್ನು ತೆರೆದು ದಿನನಿತ್ಯದ ನಿಮ್ಮ ವ್ಯಾಪಾರವನ್ನು ಪ್ರಾರಂಭಿಸಿ ಎಂದು ಎಚ್ಚರಿಸ್ತಿದ್ದಾರೆ. ಜೀವನವೆಂಬ ನದಿಗೆ ಸೆಳೆತವಿದೆ. ಅಂದರೆ ಸಾವು ಎನ್ನುವ ಪ್ರವಾಹ ಯಾವ ಕ್ಷಣದಲ್ಲಿ ಬೇಕಾದರೂ ಬರಬಹುದು. ಒಮ್ಮೆ ಮರಣ ಎನ್ನುವುದು ಬಂದರೆ ಸತ್ತು ಹೋದವರು ಮತ್ತೆ ತಿರುಗಿ ಬರುವುದಿಲ್ಲ. ಆದ್ದರಿಂದ ಯೌವನದ ಬದುಕಿನಲ್ಲಿ ಸಮಯವನ್ನು ವ್ಯರ್ಥ ಮಾಡದೆ ದುಡಿದು ದಣಿದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ ಎಂದು ಬೇಂದ್ರೆಯವರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಹೀಗೆ ಮುಂದುವರೆದು ಯೌವನದ ಮಹತ್ವವನ್ನು ವಿವರಿಸುತ್ತಾ, ಆಕಾಶ ಮತ್ತೆ ಮತ್ತೆ ಪ್ರಕಾಶಿಸಬಹುದು, ಒಣಗಿದ ಮರ ಮತ್ತೆ ಮತ್ತೆ ಚಿಗುರಬಹುದು, ಸುಗ್ಗಿಯ ಕಾಲ ಮತ್ತೆ ಮತ್ತೆ ಬರಬಹುದು, ಆದರೆ ಯೌವನವೆಂಬ ಕಾಲ ಜೀವನದಲ್ಲಿ ಒಮ್ಮೆ ಮಾತ್ರ ಬರುತ್ತದೆ. ಆದ್ದರಿಂದ ಮುಂದೊಂದಿನ ಮುಪ್ಪು ಬಂದು ಆವರಿಸ್ತದೆ. ಈಗ ಯೌವನವಿದೆ, ಎಲ್ಲ ಚಿಂತೆಯನ್ನು ಬಿಟ್ಟು ಯೌವನವೆಂಬ ಬೆಳಗಿನ ಕಾಲವನ್ನು ವ್ಯರ್ಥ ಮಾಡದೆ ದುಡಿದು ದಣಿದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕು. ಶ್ರಮ ಪಡುವ ಸಮಯದಲ್ಲಿ ಎಲ್ಲವನ್ನ ಮರೆತು ಸೋಮಾರಿಗಳಾಗಿರುವ ವ್ಯಕ್ತಿಗಳನ್ನು ಕುರಿತು ಬರೆದಂತಹ ಅದ್ಭುತವಾದಂತಹ ಪದ್ಯವೇ belagu java. ಇದೇ ರೀತಿಯ ದ್ವಿತೀಯ PUC ಪಠ್ಯಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ, ನಮಸ್ಕಾರ.